ಸೊ ವೀಕ್ಷಕರೇ, welcome back to another video. ಇವತ್ತು ಐದನೇ ಮ್ಯಾಚ್ ಏನು ನಡೀತು, ಸಖತ್ತಾಗಿತ್ತು ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ ಇದು ಒನ್ ಸೈಡ್ ಮ್ಯಾಚ್ ಅಂತ ಅಂದ್ಬಿಟ್ಟು ಫಸ್ಟೇ ಇಲ್ಲಿ ಗೆಸ್ ಕೂಡ ಮಾಡಿದ್ವಿ. ಅದೇ ಪ್ರಕಾರ ಇಲ್ಲಿ ಎಮ್ ಐ ಕೂಡ ಇಲ್ಲಿ ಗೆದ್ದಿದೆ. ಇನ್ನಿಲ್ಲಿ ಭರ್ಜರಿ ಐದು ವಿಕೆಟ್ಗಳ ಜಯ ಕೂಡ ಸಿಕ್ಕಿದೆ. ಇನ್ನಿಲ್ಲಿ ಗುಜರಾತ್ ಬಂದ್ಬಿಟ್ಟು ನೂರ ಇಪ್ಪತ್ತು ರನ್ಗೆ ಆಲ್ ಔಟ್ ಆಯಿತು. ಎರಡು ಸೀಸನ್ ನೀವು ನೋಡ್ಬೋದು, ಇದು ಮೂರನೇ ಸೀಸನ್ ನಡೀತಿದೆ ಡಬ್ಲ್ಯೂ ಪಿ ಎಲ್ದು. ಎರಡು ಸೀಸನಲ್ಲೂ ಕೂಡ ಇಲ್ಲಿ ಗುಜರಾತ್ ಒಂದ್ಸತಿ ಕೂಡ ಆಲ್ ಔಟ್ ಆಗಿರಲಿಲ್ಲ. ಇನ್ನಿಲ್ಲಿ ಫಸ್ಟ್ ಟೈಮು ಆಲ್ ಔಟ್ ಕೂಡ ಆಯಿತು. ಇಪ್ಪತ್ತು ಓವರ್ ಕೂಡ ಆಡಿಬಿಟ್ಟು ಹತ್ತು ವಿಕೆಟ್ ಕಳ್ಕೊಂಡು ಬರೀ ನೂರ ಇಪ್ಪತ್ತು ರನ್ ಗಳಿಸ್ತು. ಇನ್ನಿಲ್ಲಿ ನೂರ ಇಪ್ಪತ್ತು ರನ್ ಹೊಡಿತಿದ್ದಂಗೆ ಇಲ್ಲಿ ಹಂಡ್ರೆಡ್ ಪರ್ಸೆಂಟೇಗೆ ಎಮ್ ಐ ಗೆಲ್ಲುತ್ತೆ ಅಂತ ಅಂದ್ಬಿಟ್ಟು ಕನ್ಫರ್ಮ್ ಕೂಡ ಆಯಿತು. ಅದೇ ರೀತಿ ಈಗ ಜಯ ಕೂಡ ಸಾಧಿಸಿದೆ ಎಮ್ ಐ ಎ. ಮೊದಲನೇ ಮ್ಯಾಚಲ್ಲಿ ಇಲ್ಲಿ ಮುಂಬೈ ಇಂಡಿಯನ್ಸು ಏನೊಂದು ತಪ್ಪು ಮಾಡಿತ್ತೋ ಎರಡನೇ ಮ್ಯಾಚಲ್ಲಿ ನೀಟಾಗಿ ಎಲ್ಲ ಸರಿ ಮಾಡ್ಕೊಂತು ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ ಫೀಲ್ಡಿಂಗಲ್ಲೂ ಕೂಡ ನೀವು ನೋಡ್ಬೋದು ಎಷ್ಟು ಅದ್ಭುತವಾಗಿ ಇಲ್ಲಿ ಕೇರ್ ಅವರು ಕ್ಯಾಚ್ ಹಿಡಿದ್ರು ಅಂತ ಅಂದ್ಬಿಟ್ಟು ನೀವು ನೋಡ್ಬೋದು. ಸಖತ್ತಾಗಿ ಇಲ್ಲಿ ಆ್ಯಶ್ ಗಾರ್ಡನ್ ಅವ್ರು ಕ್ಯಾಚ್ ಹಿಡಿದ್ರು. ಇನ್ನು ಇಲ್ಲಿ ಫೀಲ್ಡಿಂಗಲ್ಲಿ ಸಖತ್ ಎಫರ್ಟ್ ಕೂಡ ಹಾಕಿದ್ರು ಮುಂಬೈ ಇಂಡಿಯನ್ಸ್ ಅವರು. ಮತ್ತು ಬ್ಯಾಟಿಂಗಲ್ಲೂ ಅಷ್ಟೇ ಕೂಡ ಇಲ್ಲಿ ತುಂಬ ಚೆನ್ನಾಗಿ ಉತ್ತಮವಾದ ಪರ್ಫಾರ್ಮೆನ್ಸ್ ಬಂತು. ಮೇನಾಗಿ ಇಲ್ಲಿ ಮುಂಬೈ ಪರ ಬ್ಯಾಟಿಂಗಲ್ಲಿ ಸಿಲ್ವರ್ ಬ್ರೆಂಟ್ ಅವರು ಇಲ್ಲಿ ಐವತ್ತೇಳು ರನ್ ಹೊಡೆದ್ರು. ಮೊದಲನೇ ಮ್ಯಾಚಲ್ಲಿ ಕೂಡ ಇಲ್ಲಿ ಫಿಫ್ಟಿ ಹೊಡೆದ್ರು ಮತ್ತು ಇವತ್ತಿನ ಮ್ಯಾಚಲ್ಲಿ ಕೂಡ ಇಲ್ಲಿ ಫಿಫ್ಟಿನ ಹೊಡೆದ್ರು. ಅದರಲ್ಲೂ ನಾಲ್ಕು ಓವರ್ ಮಾಡಿ ಇಪ್ಪತ್ತಾರು ರನ್ ಕೊಟ್ಬಿಟ್ಟು ಇಲ್ಲಿ ಎರಡು ವಿಕೆಟ್ನ ತಗೊಂಡ್ರು. ಬ್ಯಾಟಿಂಗು ಮತ್ತು ಬೌಲಿಂಗು ಎರಡರಲ್ಲೂ ಕೂಡ ಇಲ್ಲಿ ಉತ್ತಮವಾದ ಪರ್ಫಾರ್ಮೆನ್ಸ್ ನೀಡಿದ್ಯಾರು ಅಂತಂದರೆ ಸಿಲ್ವರ್ ಬ್ರೆಂಟ್ ಅವರು. ಇನ್ನು ಮೊದಲನೇ ಮ್ಯಾಚಲ್ಲಿ ಕೈ ಕೊಟ್ಟಿದ್ದ ಹೇಲಿ ಮ್ಯಾಚಸ್ ಅವರು ಇಲ್ಲಿ ನಾಲ್ಕು ಓವರ್ ಮಾಡಿಬಿಟ್ಟು ಕೇವಲ ಹದಿನಾರು ರನ್ ನೀಡಿಬಿಟ್ಟು ಮೂರು ವಿಕೆಟ್ನ ತಗೊಂಡ್ರು. ಮತ್ತು ಅಮೇರಿಯಾ ಕೇರ್ ಅವರು ಕೂಡ ಅಷ್ಟೇ ನಾಲ್ಕು ಓವರ್ ಮಾಡಿ ಇಪ್ಪತ್ತೆರಡು ರನ್ ನೀಡಿಬಿಟ್ಟು ಎರಡು ಪ್ರಮುಖವಾದ ವಿಕೆಟ್ನ ಕೂಡ ತಗೊಂಡ್ರು. ಮೇನ್ ಆಗಿ ಇಲ್ಲಿ ಗುಜರಾತ್ದು ಇಲ್ಲಿ ಬೆನ್ನೆಲುಬು ಮುರಿದಿದ್ ಯಾರು ಅಂತಂತ ಅಂದ್ರೆ ಇಲ್ಲಿ ಸಿಲ್ವರ್ ಬ್ರೆಂಟ್ ಅವರು, ಹೇಲಿ ಮ್ಯಾಚಸ್ ಅವರು ಮತ್ತೆ ಅಮೇರಿಯಾ ಕೇರ್ ಅವರು ಇಲ್ಲಿ ಸಖತ್ತಾಗಿ ಬೌಲಿಂಗ್ ಕೂಡ ಮಾಡಿದ್ರು. ಮತ್ತೆ ಆಲ್ ಔಟ್ ಮಾಡೋಕ್ಕೆ ಮುಖ್ಯವಾಗಿ ಇಲ್ಲಿ ಮೂರು ಜನ ಬೌಲರು ಕಾರಣ ಆದ್ರು ಅಂತ ಕೂಡ ಹೇಳ್ಬೋದು. ಮೊದಲಿಗೆ ಇಲ್ಲಿ ಮುಂಬೈ ಇಂಡಿಯನ್ಸ್ ಟಾಸ್ನ ಗೆದ್ದಿದ ತಕ್ಷಣನೇ ಇಲ್ಲಿ ಸಿಕ್ಕಾಪಟ್ಟೆ ಖುಷಿ ಆದ್ರು ಅಂತ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಅರ್ಧ ಮ್ಯಾಚ್ ಗೆದ್ದಷ್ಟೇ ಇಲ್ಲಿ ಖುಷಿ ಕೂಡ ಆಯಿತು. ಮೇನ್ ಆಗಿ ಇಲ್ಲಿ ಗುಜರಾತ್ ಸೋಲಕ್ಕೆ ಇಲ್ಲಿ ಗುಜರಾತ್ ಬ್ಯಾಟಿಂಗ್ ಸರಿ ಇರಲಿಲ್ಲ. ಏನಕ್ಕೆ ಅಂತಂದ್ರೆ ಹರ್ಲಿನ್ ಡಿಯೋಲ್ ಒಬ್ಬರು ಬಿಟ್ಬಿಟ್ಟು ಮಿಕ್ದವ್ರು ಯಾರೂ ಕೂಡ ಒಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಬರಲಿಲ್ಲ. ಎರಡಂಕಿ ಕೂಡ ದಾಟ್ಲೇ ಇಲ್ಲ. ಯಾಕಂತಂದ್ರೆ ಮೂವತ್ತೊಂದು ಬಾಲ್ಗೆ ಮೂವತ್ತೆರಡು ರನ್ ಹೊಡೆದಿದ್ದು ಇಲ್ಲಿ ಹರ್ಲಿನ್ ಡಿಯೋರು. ಇದು ಅಂಥ ಸ್ಕೋರ್ ಅಲ್ಲ ಅಂತ ಕೂಡ ಹೇಳ್ಬೋದು. ಏನಕ್ಕೆ ಅಂದರೆ ಕೇವಲ ನೂರ ಇಪ್ಪತ್ತು ರನ್ ಇಲ್ಲಿ ಇಲ್ಲಿ ಗುಜರಾತ್ ಅವರು ಹೊಡೆದಿದ್ದು. ಇದು ನಿಜವಾಗ್ಲೂ ಕೂಡ ಬ್ಯಾಡ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಗುಜರಾತ್ ಕಡೆಯಿಂದ. ಸೊ ವೀಕ್ಷಕರೇ, ಅದೇನಾದರೂ ಕೂಡ ಇವಾಗ ಮುಂಬೈ ಇಂಡಿಯನ್ಸು ಗುಜರಾತ್ ಪರ ಐದು ವಿಕೆಟ್ಗಳ ಭರ್ಜರಿ ಜಯ ಸಾಧಿಸಿದೆ. ನೀವೇನಾದರೂ ಮ್ಯಾಚ್ ನೋಡಿದರೆ ನಿಮಗೆ ಯಾರೊಂದು ಬ್ಯಾಟಿಂಗ್ ತುಂಬಾ ಇಷ್ಟ ಆಯಿತು, ಇವಾಗ ನೀವು ಯಾವ ಟೀಮಿಗೆ ಸಪೋರ್ಟ್ ಮಾಡ್ತೀರಾ, ಈ ಬಾರಿ ಡಬ್ಲ್ಯೂ ಪಿ ಎಲ್ ಕಪ್ಪು ಯಾರು ಹೊಡಿಬೋದು ಅಂತಂದ್ಬಿಟ್ಟು ನಿಮಗೆ ಅನ್ಸುತ್ತೆ ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.